ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನಾವು ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಪುಣ್ಯವೃದ್ಧಿಗಾಗಿ ಅದರಲ್ಲಿ ನಾವು ಫಲಾಪೇಕ್ಷೆಯನ್ನು ಹೊಂದಬಾರ್ದು ಸ್ನೇಹಿತರೆ. ನಾವು ನಿಷ್ಠೆಯಿಂದ ನಮ್ಮ ಕೆಲಸವನ್ನು ಮಾಡಬೇಕು. ಅದಕ್ಕೆ ತಕ್ಕ ಫಲವನ್ನು ಭಗವಂತ ಯಾವ ರೀತಿಯಲ್ಲಿ ಸೇರಿಸಬೇಕೋ ಅದು ಕಾಲಕ್ಕೆ ಸಮಯಕ್ಕೆ ಸರಿಯಾಗಿ ಬಂದು ನಮ್ಮನ್ನು ಸೇರೇ ಸೇರುತ್ತೆ ಸ್ನೇಹಿತರೆ. ಅದು ಒಂದು ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಅದು ಒಂದು ಒಳ್ಳೆಯ ಕೆಲಸ ಆಗಿರ್ಬೋದು. ನಾವಂತೀವಿ ಇದು ಕಲಿಯುಗ, ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆಯದಂತೂ ಆಗಲ್ಲ, ಬರೀ ಕೆಟ್ಟ ಜನರೇ ತುಂಬಿದ್ದಾರೆ ಅಂಥೇಳಿ ನಾವ್ಯಾಕೆ ಅನ್ಕೋಬೇಕು? ಇಲ್ಲಿ ಸ್ನೇಹಿತರೆ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ ಅಲ್ವಾ ಸ್ನೇಹಿತರೆ. ಅದಕ್ಕೋಸ್ಕರ ಇಲ್ಲಿ ಸಮ ಪ್ರಮಾಣದಲ್ಲಿ ಈ ಕಲಿಯುಗ ತೂಗ್ತಾ ಇರೋದ್ರಿಂದಲೇ ಇದರ ವಿನಾಶ ಇನ್ನೂ ಆಗಿಲ್ಲ ಸ್ನೇಹಿತರೆ. ಅಂದರೆ ಸತ್ಯ ಎಷ್ಟಿದೆಯೋ ಸುಳ್ಳು ಅಷ್ಟೇ ಇದೆ, ಸುಳ್ಳು ಎಷ್ಟಿದೆಯೋ ಸತ್ಯನೂ ಅಷ್ಟೇ ಇದೆ. ಸತ್ಯ ಸುಳ್ಳುಗಳ ಸಮತೋಲನ ಸ್ಥಿತಿಯಲ್ಲಿ ಈ ಕಲಿಯುಗ ನಿಂತಿದೆ ಸ್ನೇಹಿತರೆ. ಹಾಗಾಗಿ ಇದು ಇನ್ನೂ ಜೀವಂತವಾಗಿ ನಾವು ಇಲ್ಲಿದ್ದೀವಿ ಅಂದರೆ ಇದಕ್ಕೆ ಕಾರಣ ಈ ಸತ್ಯ ಮತ್ತು ಮಿಥ್ಯದ ನಡುವಿನ ಪಯಣವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಬದುಕು ಕಷ್ಟ ಸುಖಗಳ ಸಮ್ಮಿಲನದ ಜೊತೆಗೆ ನಮ್ಮ ಜೀವನ ಸಾಗ್ತಾ ಇರುತ್ತೆ ಸ್ನೇಹಿತರೆ. ಯಾಕಂದರೆ ಮನುಷ್ಯ ಅಂದಮೇಲೆ ಅನೇಕ ರೀತಿಯ ತಪ್ಪುಗಳು ಸಹ ನಮ್ಮಿಂದನೂ ಆಗ್ಬಿಡ್ತವೆ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾವು ಕೂಡ ಅನೇಕ ರೀತಿಯ ವ್ಯಾಮೋಹಕ್ಕೆ, ಜೀವನದ ಒಂದು ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗಿ ತಪ್ಪುಗಳನ್ನು ಮಾಡಿಬಿಟ್ಟಿರ್ತೀವಲ್ವ. ನಮಗೆ ಎಲ್ಲಿ ಕಡಿಮೆ ಆಗುತ್ತೋ ಅಂತ ಹೇಳಿ ಇನ್ನೊಬ್ಬರಿಗೆ ನಾವು ಕಡಿಮೆಯಾಗಿ ಕೊಟ್ಟಿರ್ತೀವಿ. ನಮಗೆ ಎಲ್ಲಿ ಊಟದಲ್ಲಿ ಕಡಿಮೆ ಆಗುತ್ತೋ ಅಂತೇಳಿ ನಮಗೆ ಸ್ವಲ್ಪ ಜಾಸ್ತಿ ಎತ್ತಿಟ್ಕೊಂಡು ಇನ್ನೊಬ್ಬರಿಗೆ ನಾವು ಬಡ ಹಿಡಿತದಲ್ಲಿ ಬಡಿಸಿರ್ತೀವಿ. ಇದು ಕೂಡ ತಪ್ಪಲ್ವಾ ಸ್ನೇಹಿತರೆ? ಹಾಗಾದರೆ ನಮ್ಮ ಮಕ್ಕಳಿಗೆ ಗಟ್ಟಿ ಹಾಲು ಕೊಟ್ಟು ಇನ್ನೊಬ್ಬ ಇನ್ನೊಬ್ರು ಮಕ್ಕಳು ಅನ್ನೋ ತಾತ್ಸಾರ ತೋರಿ ಅಲ್ಲಿ ಸ್ವಲ್ಪ ನೀರನ್ನು ಬೆರೆಸಿ ಸಹ ನಾವು ಹಾಲು ಕೊಟ್ಟಿರ್ತೀವಿ. ಇದು ಕೂಡ ಹಾಗಾದರೆ ತಪ್ಪಲ್ವಾ? ಹಾಗಾದರೆ ಇದು ಕೂಡ ತಪ್ಪೇ ಸ್ನೇಹಿತರೆ. ಸಣ್ಣದಾದ್ರೇನು ದೊಡ್ಡ ಮಟ್ಟದ್ದಾದ್ರೇನು ತಪ್ಪು ತಪ್ಪೇ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇಲ್ಲಿ ಏನಪ್ಪ ಈ ವಿಚಾರ ಅಂದರೆ, ನಾವು ಯಾವ ರೀತಿ ಕರ್ಮಗಳನ್ನು ಮಾಡ್ತೀವಿ ಅಂದರೆ ಫಲಾಪೇಕ್ಷೆ ಇಲ್ಲದೆ ಫಲಾಪೇಕ್ಷೆ ಇಲ್ಲದೆ ನಾವು ಯಾವ ಕೆಲಸವನ್ನು ಮಾಡ್ತೀವಿ ಆ ಕೆಲಸ ಆ ಕೆಲಸಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಕಥೆಯನ್ನು ಉದಾಹರಣೆಯಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ಈ ಕಥೆಯ ವಿವರಣೆ ಏನಪ್ಪ ಅಂದರೆ, ನಾವು ಏನೇ ಕೆಲಸ ಮಾಡಿದರೂ ಅದನ್ನು ಶ್ರದ್ಧೆ ಇಟ್ಟು ಮಾಡಬೇಕು, ಅನುಮಾನ ಪಡಬಾರ್ದು. ಅಯ್ಯೋ ಈಗ ಈ ಕೆಲಸ ಮಾಡೋದ್ರಿಂದ ನಮಗೇನು ಪುಣ್ಯ ಲಭಿಸುತ್ತೆ, ಇನ್ನು ಮುಂದೆ ಯಾವಾಗೋ ಸಿಗುತ್ತೋ ಬಿಡುತ್ತೋ ಪುಣ್ಯಕ್ಕೋಸ್ಕರ ನಾವ್ಯಾಕೆ ಈಗ ಒಳ್ಳೆಯ ಶ್ರಮಪಟ್ಟು ಪುಣ್ಯದ ಕೆಲಸವನ್ನು ಮಾಡಬೇಕು, ಮುಂದೆ ಬಂದಿದ್ದನ್ನು ಮುಂದೆ ನೋಡ್ಕೊಳ್ಳೋಣ, ಈಗ ನಮಗೆ ಇಷ್ಟ ಬಂದಂಗೆ ಜೀವನ ಮಾಡೋಣ, ಯಾರಿಗೂ ದಾನ ಧರ್ಮ ಪೂಜೆ ಪುನಸ್ಕಾರ ಏನೂ ಮಾಡೋದು ಬೇಡ ಅಂದರೆ ಖಂಡಿತವಾಗಿ ಇದಕ್ಕೆ ತಕ್ಕ ಫಲಗಳನ್ನೇ ನಾವು ಅನುಭವಿಸ್ತೀವಿ ಸ್ನೇಹಿತರೆ. ಅಲ್ಲಿ ಒಂದು ನಿಗೂಢವಾದ ವಿಚಾರವಿದೆ ಸ್ನೇಹಿತರೆ. ಅಂದರೆ ನಾವು ಫಲಾಪೇಕ್ಷೆ ಇಟ್ಕೊಳ್ಳದೆ ಯಾವುದೋ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದರೆ ಅದಕ್ಕೆ ಯಾವ ರೀತಿ ಸಮಯಕ್ಕನುಗುಣವಾಗಿ ಫಲ ಬಂದು ಸೇರುತ್ತೆ ಅನ್ನೋದಕ್ಕೆ ಇದು ಒಂದು ಸಣ್ಣ ಉದಾಹರಣೆ ಸ್ನೇಹಿತರೆ. ಒಬ್ಬ ಹುಡುಗ ಇರ್ತಾನೆ, ಅವನಿಗೆ ತುಂಬ ಓದಬೇಕು ಅಂತ ಆಸೆ ಇರುತ್ತೆ ಸ್ನೇಹಿತರೆ. ಆದರೆ ಅವರು ತುಂಬ ಬಡವ.
ಅಪ್ಪ ಅಮ್ಮ ಯಾರೂ ಇರಲ್ಲ, ಅನಾಥನಾಗಿರ್ತಾನೆ. ಅದರ ಕನಸು ಮಾತ್ರ ತುಂಬ ದೊಡ್ಡದಿರುತ್ತೆ. ಒಂದು ವೈದ್ಯನಾಗಬೇಕು ಅಂತ ಕನಸನ್ನು ಕಟ್ಕೊಂಡಿರ್ತಾನೆ. ಆದರೆ ಅವನ ಹತ್ರ ಹಣ ಬೆಂಬಲವಾಗಲಿ ಜನ ಬೆಂಬಲವಾಗಲಿ ಇರೋಲ್ಲ. ಆದರೆ ಅವನು ಗುರುವಿನಲ್ಲಿ ದೃಢವಾದ ವಿಶ್ವಾಸ ಇಟ್ಟಿರ್ತಾನೆ. ಅವನ ಆರಾಧ್ಯ ದೈವವಾಗಿ ಅವನು ಬಾಬಾರವರನ್ನೇ ಅಚಲವಾಗಿ ನಂಬಿರ್ತಾನೆ. ಬಾಬಾ ನನ್ನ ನನ್ನ ಆಸೆಯ ದಡವನ್ನು ಮುಟ್ಟಿಸೇ ಮುಟ್ಟಿಸ್ತಾರೆ ಅಂತ ಹೇಳಿ ಅವನು ನಂಬಿಕೆ ಇಡ್ತಾನೆ. ಹಾಗೆ ಪರಿಶ್ರಮವನ್ನು ಪಡ್ತಾ ಇರ್ತಾನೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಶ್ರಮಪಟ್ಟು ಓದ್ತಾ ಇರ್ತಾನೆ. ಹಾಗೆ ತನ್ನ ಉಳಿದ ಸಮಯದಲ್ಲಿ ಅವನು ಕೂಲಿ ಕೆಲಸವನ್ನು ಮಾಡ್ತಾ ಇರ್ತಾನೆ. ಯಾವುದಾದ್ರೂ ರೀತಿಲಿ ಒಳ್ಳೆ ರೀತಿಲಿ ಹಣವನ್ನು ಸಂಪಾದನೆ ಮಾಡಬೇಕು, ನನ್ನ ಕನಸನ್ನು ಈಡೇರಿಸ್ಕೊಳ್ಬೇಕು ಅಂತೇಳಿ ಅವನು ಪರಿಶ್ರಮ ಪಟ್ಟು ಜೀವನದಲ್ಲಿ ಮುನ್ನಡೀತಾ ಇರ್ತಾನೆ ಸ್ನೇಹಿತರೆ. ಅವನು ನಿದ್ದೆಯ ಸಮಯವನ್ನು ಕಡಿಮೆ ಮಾಡ್ಕೊಂಡಿರ್ತಾನೆ, ಕೆಲಸದ ಸಮಯವನ್ನು ಹೆಚ್ಚಾಗಿ ಮಾಡ್ಕೊಂಡಿರ್ತಾನೆ. ಪರಿಶ್ರಮ ಅಂತೂ ಪಡ್ತಾನೆ ಇರ್ತಾನೆ. ಫಲವನ್ನು ಭಗವಂತನ ಪಾದಗಳಿಗೆ ಅರ್ಪಣೆ ಮಾಡಿರ್ತಾನೆ. ಬಾಬಾರವರನ್ನು ಅತ್ಯಧಿಕವಾಗಿ ನಂಬಿರ್ತಾನೆ ಸ್ನೇಹಿತರವರಿಗೆ ಪೂಜೆಯನ್ನು ಮಾಡ್ತಾನೆ, ನಮಸ್ಕಾರ ಮಾಡ್ತಾನೆ. ಬೆಳಗ್ಗೆ ಬೇಗನೆ ಎದ್ದು ಕೆಲಸ ಮಾಡ್ತಾ ಇರ್ತಾನೆ. ಹಾಗೆ ಸಮಯಕ್ಕೆ ಸರಿಯಾಗಿ ಹಾಗೆ ತರಗತಿಗೂ ಹೋಗ್ತಾ ಇರ್ತಾನೆ. ಅಲ್ಲೂ ವಿದ್ಯಾಭ್ಯಾಸವನ್ನು ಮಾಡ್ತಾನೆ, ಮತ್ತು ಸಂಜೆ ಸಮಯದಲ್ಲೂ ಕೆಲಸವನ್ನು ಮಾಡ್ತಿರ್ತಾನೆ ಸ್ನೇಹಿತರೆ. ಇದೇ ರೀತಿ ಮಾಡಬೇಕಾದ್ರೆ ಒಂದು ಭಾನುವಾರ ಅವನು ಇದೇ ರೀತಿ ಕೆಲಸವನ್ನು ಮಾಡ್ತಾ ಇರಬೇಕಾದ್ರೆ ಅವನಿಗೆ ಅವನು ಊಟಕ್ಕೆ ಏನು ಒಯ್ದಿರಲ್ಲ. ತುಂಬ ಅಂದರೆ ತುಂಬ ಹಸಿವಾಗ್ಬಿಡುತ್ತೆ ಸ್ನೇಹಿತರೆ. ಅವನಿಗೆ ಏನು ಮಾಡಬೇಕು ತಡ್ಕೊಳಕ್ಕಾಗದೇ ಇರೋ ಅಷ್ಟು ಹಸಿವಾಗಿರುತ್ತೆ. ಒಂದು ಮುಜುಗರದಿಂದಲೇ ಒಂದು ಮನೆಯ ಬಾಗಿಲನ್ನು ತಡ್ತಾನೆ. ಗೃಹಿಣಿ ಬಾಗಿಲನ್ನು ತೆಗಿತಾಳೆ. ತೆಗೆದಾಗ ಅವನು ಕೇಳ್ತಾನೆ, ಅಮ್ಮ ತುಂಬ ಹಸಿವಾಗ್ತಾ ಇದೆ, ನನಗೆ ಏನಾದರೂ ಸ್ವಲ್ಪ ತಿನ್ನಲಿಕ್ಕೆ ಕೊಡ್ತೀರಾ ಅಂತೇಳಿ ಕೇಳ್ತಾನೆ. ಆಗ ಆ ಗೃಹಿಣಿ ಹೇಳ್ತಾಳೆ, ಇನ್ನೂ ಅಡುಗೆ ಆಗಿಲ್ಲಪ್ಪ, ಆದರೂ ನಾನಿವತ್ತು ಅಡುಗೆ ಮಾಡಿಲ್ಲ, ನಾನಿವತ್ತೇನೋ ಒಂದು ಪೂಜೆಯ ವ್ರತದಲ್ಲಿದ್ದೆ, ಹಾಗಾಗಿ ಅಡುಗೆ ಮಾಡಿಲ್ಲ, ತಡಿಯಪ್ಪ ಅಂತ ಹೇಳಿ ಅವನನ್ನು ನಿಲ್ಲಿಸಿ ಒಳಗಡೆ ಹೋಗಿ ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಲೋಟ ತುಂಬ ಹಾಲನ್ನು ತಂದು ಅವನಿಗೆ ಕೊಡ್ತಾಳೆ. ಬಾರಪ್ಪ ಕುಳಿತುಕೊಂಡು ನಿಧಾನಕ್ಕೆ ಕೂಡಿ ಅಂತ ಹೇಳಿ ಅವನಿಗೆ ಕುಡಿಸ್ತಾಳೆ ಸ್ನೇಹಿತರೆ. ಆ ಹುಡುಗ ಇದಕ್ಕೆ ಬದಲಾಗಿ ತನ್ನ ಹತ್ರ ಇರೋ ಎರಡು ರೂಪಾಯಿನ ಕೊಡಲಿಕ್ಕೆ ಹೋಗ್ತಾನೆ. ಅಮ್ಮ ನೀವು ಹಾಲು ಕೊಟ್ರಲ್ಲ, ಅದಕ್ಕೆ ಒಂದು ಎರಡು ರೂಪಾಯಿ ತಗೊಳ್ರಮ್ಮ ಅಂತೇಳಿ ಕೊಡಲಿಕ್ಕೆ ಹೋಗ್ತಾನೆ. ಆಗ ಆ ಮನೆಯ ಗೃಹಿಣಿ ಹೇಳ್ತಾಳೆ, ಇಲ್ಲಪ್ಪ ನೀನು ಹಶುವು ಅಂತ ಹೇಳಿ ನನ್ನ ಮನೆ ಬಾಗಿಲಿಗೆ ಬಂದಿದ್ದೀ, ಅದೇ ನನ್ನ ಸೌಭಾಗ್ಯ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಯಾಕಂದರೆ ಪುಣ್ಯದ ಒಂದು ವೃದ್ಧಿ ಮಾಡ್ಕೊಳ್ಳಿಕ್ಕೆ ನೀನು ನನಗೊಂದು ಅವಕಾಶ ಕೊಟ್ಟಿದ್ದೀಯ. ನನ್ನ ತಾಯಿ ತಂದೆ ಹೇಳಿದ್ದಾರೆ, ಯಾರಿಗಾದರೂ ಏನಾದರೂ ಊಟದ ದಾನವನ್ನು ಮಾಡಿದಾಗ, ಆಹಾರ ದಾನವನ್ನು ಮಾಡಿದಾಗ ಅವ್ರಿಗೆ ಪ್ರತಿಫಲವಾಗಿ ಏನೂ ಕೇಳಬೇಡ, ಅದು ತಪ್ಪು. ದಾನ ಮಾಡಿದ್ದೀವಿ ಅಂದರೆ ಖಂಡಿತವಾಗಿ ಅದಕ್ಕೊಂದು ಯೋಗ ಯೋಗ್ಯತೆ ಬೇಕು, ಅದು ಭಗವಂತನೇ ಕೊಟ್ಟಿರ್ತಾನೆ. ಹಾಗಾಗಿ ನಾವೇನಾದರೂ ದಾನ ಮಾಡಿದಾಗ ಅದಕ್ಕೆ ಪ್ರತ್ಯುಪಕಾರವಾಗಿ ಏನನ್ನು ಬಯಸಬಾರ್ದು, ದೇವರಲ್ಲೇ ಆಗಿರ್ಬೋದು ಮನುಷ್ಯರಲ್ಲೇ ಆಗಿರ್ಬೋದು ಅಂತ ನನ್ನ ತಂದೆ ತಾಯಿ ಹೇಳಿದ್ದಾರೆ. ಏನು ಬೇಡಪ್ಪ, ನೀನು ಚೆನ್ನಾಗಿದ್ರೆ ಸಾಕು ಅಂತ ಹೇಳಿ ಅವಳು ಆಶೀರ್ವಾದ ಮಾಡಿ ಕಳಿಸ್ತಾಳೆ. ಅವನು ಕೂಡ ನಮಸ್ಕಾರ ಮಾಡಿಕೊಂಡು ಹೊರಡ್ತಾನೆ ಅಲ್ಲಿಂದ. ತುಂಬ ವರ್ಷಗಳು ಕಳೀತವೆ ಸ್ನೇಹಿತರೆ. ವರ್ಷಗಳ ನಂತರ ಅವಳು ಒಂದು ಕಾಯಿಲೆಗೆ ತುತ್ತಾಗ್ತಾಳೆ ಸ್ನೇಹಿತರೆ. ಆ ಗೃಹಿಣಿ ಅವಳು ಒಂದು ಆಸ್ಪತ್ರೆಗೆ ಹೋಗಿ ದಾಖಲಾಗ್ತಾಳೆ ಚಿಕಿತ್ಸೆಗೋಸ್ಕರ. ಆ ಆಸ್ಪತ್ರೆಯ ವೈದ್ಯರು ಇವಳನ್ನು ಎಲ್ಲ ರೀತಿಯಲ್ಲಿ ತಪಾಸಣೆ ಮಾಡ್ತಾರೆ. ಹಾಗೆ ತುಂಬ ಹಣ ಖರ್ಚಾಗತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗೆ ನಮ್ಮಲ್ಲಿ ಈ ರೀತಿಯ ಒಂದು ಚಿಕಿತ್ಸೆ ಕೊಡಲಿಕ್ಕೆ ತಕ್ಕ ವೈದ್ಯರಿಲ್ಲ ಅಂತ ಹೇಳಿ ಇನ್ನೊಂದು ಆಸ್ಪತ್ರೆಗೆ ಅವಳನ್ನು ಕಳಿಸ್ತಾರೆ ಸ್ನೇಹಿತರೆ. ಆ ಆಸ್ಪತ್ರೆಗೆ ಹೋಗಿ ಅವಳು ದಾಖಲಾಗ್ತಾಳೆ. ಪರಿಸ್ಥಿತಿ ತುಂಬಾ ಹದಗೆಟ್ಟಿರುತ್ತೆ ಸ್ನೇಹಿತರೆ. ಅಲ್ಲಿ ಎಲ್ಲ ವೈದ್ಯರು ಅವಳನ್ನು ಚಿಕಿತ್ಸೆ ಮಾಡಿ ಮಾತ್ರ ಇಷ್ಟೇ ಚಿಕಿತ್ಸೆ ಕೊಡಲಿಕ್ಕಾಗೋದು, ಇನ್ನೂ ಹೆಚ್ಚಿನ ಒಂದು ಚಿಕಿತ್ಸೆಗಾಗಿ ನೀವು ದೊಡ್ಡ ವೈದ್ಯರನ್ನು ಕರೆಸ್ಬೇಕಾಗತ್ತೆ, ಅದಕ್ಕೆ ಹಣ ಖರ್ಚಾಗತ್ತೆ ಅಂತ ಹೇಳಿ ಅವ್ರ ಕುಟುಂಬಕ್ಕೆ ಅವ್ರು ಹೇಳ್ತಾರೆ. ಅವ್ರ ಹತ್ರ ಹಣ ಇರಲ್ಲ, ಆದರೂ ಕೂಡ ತಮ್ಮ ಮನೆಯ ಗೃಹಿಣಿಯ ಜೀವವನ್ನು ಉಳಿಸ್ಕೊಳ್ಬೇಕು ಅಂತ ಆ ಕುಟುಂಬದವರೆಲ್ಲರೂ ಪರಿಶ್ರಮ ಪಟ್ಟು ಆಗಲಿ ಕರೆಸ್ರಿ, ಮುಂದೆ ಭಗವಂತ ಇಟ್ಟಂಗಾಗತ್ತೆ, ಬಾಬಾ ಇದ್ದಾರೆ ನಮ್ಮ ಜೊತೆಗೆ, ನಾವು ನಂಬಿದ್ದೀವಿ, ಒಂದಲ್ಲ ಒಂದು ದಾರಿ ಬಾಬಾ ತೋರಿಸ್ತಾರೆ. ಆ ಕುಟುಂಬದವರು ಕೂಡ ಬಾಬಾರವರ ಮೇಲೆ ಭರವಸೆ ಇಟ್ಟು ಏನಾದರೂ ದಾರಿ ತೋರಿಸೇ ತೋರಿಸ್ತಾರೆ ಬಾಬಾ, ನಮಗೆ ವಿಶ್ವಾಸ ಇದೆ ಅಂತ ಹೇಳಿ ಅವರು ಕೂಡ ಹೇಳ್ತಾರೆ. ಹಾಗೆ ಸ್ನೇಹಿತರೆ, ವೈದ್ಯರು ಕೂಡ ಬರ್ತಾರೆ. ಆ ಗೃಹಿಣಿಗೆ ಚಿಕಿತ್ಸೆ ಕೊಡಲಿಕ್ಕೆ ಮುಂದಾದಾಗ ಆ ಗೃಹಿಣಿಯನ್ನು ನೋಡ್ತಿದ್ದಾಗೆ ವೈದ್ಯರಿಗೆ ಆಶ್ಚರ್ಯ ಆಗತ್ತೆ. ಯಾಕಂದರೆ ಸ್ನೇಹಿತರೆ, ಹಿಂದೊಮ್ಮೆ ಅವರು ತುಂಬ ಕಷ್ಟಪಟ್ಟು ಏನು ವಿದ್ಯಾಭ್ಯಾಸ ನಡೆಸಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇರ್ತಾರಲ್ಲ, ಒಂದು ದಿನ ಹಶುವಾಗಿ ಏನು ಊಟ ಕೇಳ್ಕೊಂಡು ಅವ್ರ ಮನೆಗೆ ಹೋಗಿರ್ತಾರಲ್ಲ ತಾರಲ್ಲ ಆಗ ಅವರು ಹಾಲನ್ನು ಕೊಟ್ಟು ಒಳ್ಳೆಯದಾಗತ್ತೆ ಹೋಗು ಅಂತ ಹೇಳಿ ಏನು ಆಶೀರ್ವಾದ ಮಾಡಿ ಕಳಿಸಿರ್ತಾರಲ್ಲ, ಅದೇ ಗೃಹಿಣಿ ಇವಳು ಅಂತ ಹೇಳಿ ಅವಳನ್ನು ಕಂಡುಹಿಡಿತಾರೆ. ಮನಸ್ಸಲ್ಲೇ ಅಂದ್ಕೊಳ್ತಾರೆ, ಆ ಹಾಲಿನ ಋಣವನ್ನು ಈ ರೀತಿ ಆದರೂ ತೀರಿಸೋಣ ಅಂತೇಳಿ ಅವರು ಅತ್ಯಧಿಕವಾಗಿ ಶ್ರಮಪಟ್ಟು ಅವಳಿಗೆ ಒಳ್ಳೆ ರೀತಿಯಲ್ಲಿ ಚಿಕಿತ್ಸೆಯನ್ನು ಕೊಡ್ತಾರೆ. ಆಪ್ರೇಷನ್ನು ಕೂಡ ಒಳ್ಳೆಯ ರೀತಿಯಲ್ಲಿ ಆಗತ್ತೆ. ಹಾಗೆ ಅವಳು ನಿಧಾನವಾಗಿ ಗುಣಮುಖಳಾಗ್ತಾ ಬರ್ತಾಳೆ ಸ್ನೇಹಿತರೆ. ಒಂದು ವಾರ ಆಸ್ಪತ್ರೆಯಲ್ಲಿ ಅವ್ರು ಇರ್ತಾರೆ. ಆಗ ಅವ್ರ ಕೈಗೆ ಬಿಲ್ಲು ಸೇರುವ ಸಮಯ ಆಗಿರುತ್ತೆ ಸ್ನೇಹಿತರೆ. ವೈದ್ಯರು ಕೂಡ ಬಿಲ್ಲನ್ನು ಬರೀತಾರೆ, ಅದನ್ನು ಅವರಿಗೆ ತಲುಪಿಸ್ತಾರೆ. ಅವರು ಆ ಬಿಲ್ಲನ್ನು ಕೈಯಲ್ಲಿ ಹಿಡ್ಕೊಂಡು ಯೋಚನೆ ಮಾಡ್ತಾರೆ, ಅಯ್ಯೋ ಎಷ್ಟು ಬಿಲ್ ಆಗಿದೆಯೋ ಏನೋ, ಇಷ್ಟೆಲ್ಲ ಒಳ್ಳೆ ರೀತಿಯಲ್ಲಿ ಚಿಕಿತ್ಸೆ ಕೊಟ್ಟಿದ್ದಾರೆ ಅಂದರೆ ತುಂಬ ಬಿಲ್ ಆಗಿರುತ್ತೆ, ಎಲ್ಲಿಂದ ಇಷ್ಟು ಹಣವನ್ನು ಒಟ್ಟು ಮಾಡೋದು ಏನೋ ಅಂತ ಆ ಕುಟುಂಬಸ್ಥರು ಆ ಬಿಲ್ಲನ್ನು ಕೈಯಲ್ಲಿ ಹಿಡ್ಕೊಂಡು ಯೋಚನೆ ಮಾಡ್ತಾನೆ. ಅವಳು ಕುಟುಂಬದವರು ಆತಂಕದಿಂದ ಆ ಬಿಲ್ಲನ್ನು ತೆರೆದು ನೋಡಿದಾಗ ಅಲ್ಲಿ ಬಿಲ್ಲಲ್ಲಿ ಒಂದು ಲೋಟದ ಹಾಲಿನೊಂದಿಗೆ ನಿಮ್ಮ ಬಿಲ್ಲು ಪೂರ್ಣವಾಗಿ ಪಾವತಿಯಾಗಿದೆ ಅಂತೇಳಿ ಬರೆದಿತ್ತು. ಅದನ್ನು ನೋಡಿ ಅವರಿಗೆ ಆಶ್ಚರ್ಯ ಆಗತ್ತೆ ಸ್ನೇಹಿತರೆ. ಅಲ್ಲಿಗೆ ತಿಳ್ಕೊಳ್ರಿ, ನಾವು ಮಾಡಿದ ಒಂದು ಸಣ್ಣ ಸೇವೆ ಇರುತ್ತಲ್ಲ, ಅದು ಯಾವ ರೀತಿ ಫಲ ಕೊಡುತ್ತೆ ಅಂತ ಹೇಳಿದರೆ ಖಂಡಿತವಾಗಿಯೂ ಅದು ಒಳ್ಳೆಯ ರೀತಿಯಲ್ಲಿ ಸಮರ್ಪಕವಾದ ವ್ಯಕ್ತಿಗೆ ಸೇರಿದರೆ ಖಂಡಿತವಾಗಿ ಅದಕ್ಕೆ ಫಲ ನಮಗೆ ಬಂದು ದೊರಕೇ ದೊರಕತ್ತೆ ಸ್ನೇಹಿತರೆ. ಹಾಗಾಗಿ ದಾನ ಧರ್ಮ ಒಂದು ಸೇವೆ ಮಾಡಬೇಕಾದ್ರೆ ಖಂಡಿತವಾಗಿ ಅದಕ್ಕೆ ಅರ್ಹರಾಗಿರೋರಿಗೆ ನಾವು ಮಾಡಬೇಕು ಸ್ನೇಹಿತರೆ. ಹಾಗಂತ ತುಂಬ ಕೆಟ್ಟ ವ್ಯಕ್ತಿಯಾಗಿ ಅವರು ತುಂಬ ಕರ್ಮವನ್ನು ಸೋಸ್ತಾ ಇರ್ತಾರೆ, ಅಂಥ ಸಮಯದಲ್ಲಿ ಸಹಾಯ ಮಾಡಬಾರ್ದು ಅಂತ ಏನಿಲ್ಲ. ಅಂಥ ಸಮಯದಲ್ಲಿ ನಾವು ಅವರಿಗೆ ನಮ್ಮ ಕೈಲಾದಷ್ಟು ಮಟ್ಟಿಗೆ ಸಹಾಯ ಮಾಡಿದರೆ, ಅವ್ರು ಎಷ್ಟೇ ಕೆಟ್ಟದ ಬಯಸಿದರೂ ಕೂಡ ನಾವು ಒಳ್ಳೆ ರೀತಿಯಲ್ಲಿ ಅವರಿಗೆ ಸಹಾಯ ಮಾಡಿದರೂ ಕೂಡ ಅದು ನಮ್ಮ ಪ್ರಾರಬ್ಧ ಪುಣ್ಯವಾಗಿ ನಮ್ಮ ಜೊತೆಗೆ ಪಯಣವನ್ನು ಮುಂದುವರಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ಅದಕ್ಕೆ ಫಲಾಪೇಕ್ಷೆಯನ್ನು ಹೊಂದಬಾರ್ದು. ಅಂದರೆ ನೀವು ಅಂದ್ಕೊಳ್ಬೋದು ಈ ಕಲಿಯುಗದಲ್ಲಿ ಇದು ಸಾಧ್ಯವಿಲ್ಲ ಅಂತ ಹೇಳಿ, ಖಂಡಿತವಾಗಿಯೂ ಅದು ತಪ್ಪು ಸ್ನೇಹಿತರೆ. ಯಾ ಕಾಲ ಯಾವುದೇ ರೀತಿ ಬದಲಾಗಿಲ್ಲ ಸ್ನೇಹಿತರೆ, ನಾವು ಮನುಷ್ಯರು ಬದಲಾಗಿದ್ದೀವಿ ಅಷ್ಟೇ. ನಮ್ಮ ಆಲೋಚನೆಗಳು ವಿಚಾರಗಳು ಬದಲಾವಣೆ ಆಗಿದ್ದಾವೆ ಹೊರತು ಕಾಲ ಎಲ್ಲಿದೆಯೋ ಅಲ್ಲೇ ಇದೆ. ಅಲ್ಲಿ ನೀವು ಒಳ್ಳೆಯದನ್ನು ಮಾಡಿದರೆ ಅದು ಒಳ್ಳೆ ರೀತಿ ಅನ್ಸ್ಕೊಳ್ಳುತ್ತೆ, ಕೆಟ್ಟದನ್ನು ಮಾಡಿದಾಗ ಅದು ಕೆಟ್ಟ ರೀತಿ ಅನ್ಸ್ಕೊಳ್ಳುತ್ತೆ. ಅಷ್ಟು ಬಿಟ್ಟರೆ ಕಾಲ ಕಾಲನೇ ಆಗಿರುತ್ತೆ. ನಾವು ಮನುಷ್ಯರುಗಳ ನಡವಳಿಕೆ, ರೀತಿ ನೀತಿ ಆಲೋಚಿಸುವ ಪರಿ ಮಾತ್ರ ಬದಲಾಗಿರೋದಿಲ್ಲ ಅಷ್ಟೇ. ಆ ಡಾಕ್ಟ್ರಿಗೆ ಅವಳನ್ನು ನೋಡಿದಾಗ ಎಷ್ಟು ಖುಷಿಯಾಗಿರ್ಬೋದು ಹೇಳ್ರಿ. ಅಯ್ಯೋ, ಇವ್ರ ಕೈಯಲ್ಲಿ ನಾನು ಒಂದು ಲೋಟ ಹಿಂದೆ ಹಾಲು ಇಸ್ಕೊಂಡು ಕುಡ್ದಿದ್ದೆ, ನನ್ನ ಹಸುವನ್ನು ಹಿಂಗಿಸಿದ್ರು, ಆ ಸಮಯಕ್ಕೆ ಇದಕ್ಕೆ ಸ್ವಲ್ಪ ಹಣ ತಗೊಳ್ರಿ ಅಂತ ಕೊಡಕ್ಕೆ ಹೋದಾಗ ಅವ್ರು ಏನಂತ ಹೇಳಿದರು, ಬೇಡಪ್ಪ, ಮಾಡಿದ ಸಹಾಯಕ್ಕೆ ಯಾವಾಗಲೂ ಒಂದು ಕೃತಜ್ಞತೆಯ ರೂಪದ ಮಾಡಿರೋ ಸಹಾಯ ವ್ಯರ್ಥವಾಗ್ಬಿಡತ್ತಪ್ಪ ಅಂತ ಹೇಳಿ ಅವಳು ಏನು ಒಳ್ಳೆಯ ಸೌಜನ್ಯತೆಯಿಂದ ವರ್ತಿಸಿದ್ಲಲ್ಲ ಅವತ್ತು, ಆ ಸೌಜನ್ಯತೆಯ ಪ್ರತೀಕವಾಗಿ ಇವತ್ತು ಅವಳಿಗೆ ಒಳ್ಳೆಯ ರೀತಿಯಲ್ಲಿ ಒಂದು ಫಲವು ಸಿಕ್ಕಿತ್ತು ಸ್ನೇಹಿತರೆ. ನಮ್ಮ ಮನಸ್ಸಿನಲ್ಲಿ ಒಳ್ಳೆಯ ಬೀಜಗಳನ್ನು ಒಳ್ಳೆಯ ರೀತಿಯಲ್ಲಿ ಸಕಾರಾತ್ಮಕವಾಗಿ ಬಿತ್ತಿದ್ರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ. ನಾವು ಬೇವಿನ ಬೀಜವನ್ನು ಬಿತ್ತಿ ಅವಲ್ಲಿ ಸಿಹಿಯಾದ ಫಲಗಳನ್ನು ಕೇಳಿದರೆ ಅದು ಹೇಗೆ ಸಾಧ್ಯ ಹೇಳ್ರಿ? ಹಾಗಾಗಿ ನಾವು ಮಾಡುವ ದಾನಕ್ಕೆ, ನಾವು ಮಾಡುವ ಒಂದು ಸೇವೆಗೆ ಖಂಡಿತವಾಗಿಯೂ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಫಲಗಳು ಸಿಕ್ಕೇ ಸಿಗ್ತವೆ ಸ್ನೇಹಿತರೆ. ನಾವು ಯೌವನದಲ್ಲಿ ಧರ್ಮ ಮಾಡಿರ್ತೀವಿ ಅಂದಾಗ ಖಂಡಿತವಾಗಿ ಅದನ್ನು ನಮ್ಮ ಮಕ್ಕಳೇ ಪೂರೈಸಬೇಕು ಅಂತ ಏನಿಲ್ಲ ಸ್ನೇಹಿತರೆ. ನಮಗೆ ಒಳ್ಳೆಯ ರೀತಿಯಲ್ಲಿ ಏನಪ್ಪ, ನಮ್ಮ ಅಂತ್ಯಕಾಲಕ್ಕೆ ನಮ್ಮ ಮಕ್ಕಳು ಸಹ ನಮ್ಮನ್ನು ಬಿಟ್ಟು ನಮ್ಮನ್ನು ದೂರ ಮಾಡಿ ಹೋದಾಗ ನಾವು ಪುಣ್ಯದ ವೃದ್ಧಿ, ನಾವು ಮಾಡಿದ ಪುಣ್ಯದ ವೃದ್ಧಿ ಇರುತ್ತಲ್ಲ, ಅದು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಮ್ಮನ್ನು ಕೈ ಹಿಡಿಯುತ್ತೆ ಸ್ನೇಹಿತರೆ. ನಮಗೆ ನಮಗೆ ಮಕ್ಕಳು ಕೂಡ ಮಾಡದೇ ಇರುವಂಥ ಸೇವೆಯನ್ನು ಬೇರೆಯವರ ಮೂಲಕ ಆ ಪುಣ್ಯ ಮಾಡಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಮಾಡುವ ವಿಚಾರಗಳು ಏನಿರ್ತಾವಲ್ಲ ಅವು ಸಕಾರಾತ್ಮಕವಾಗಿರಬೇಕು, ಒಳ್ಳೆಯದಾಗಿರಬೇಕು. ಖಂಡಿತವಾಗಿಯೂ ಅದಕ್ಕೆ ಒಳ್ಳೆಯ ಫಲಗಳೇ ಸಿಗ್ತವೆ. ಇಲ್ಲಿ ಒಳ್ಳೆಯದು ಇದೆ, ಕೆಟ್ಟದು ಇದೆ, ಆಯ್ಕೆ ಮಾತ್ರ ನಮಗೆ ಬಿಟ್ಟಿದ್ದಾರೆ ಭಗವಂತ. ಹಾಗಾಗಿ ಗುರುವಿನ ಮಾರ್ಗದರ್ಶನದಲ್ಲಿ ನಾವು ಸಾಕ್ತಾ ಇದ್ದೀವಿ ಅಂದರೆ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ. ಹಾಗಾಗಿ ನಮ್ಮ ಜೀವನ ಈ ರೀತಿಯಲ್ಲಿ ಉನ್ನತವಾದ ಒಂದು ಬದಲಾವಣೆಯನ್ನು ಕಾಣ್ತಾ ಇದೆ ಅಂದರೆ ಗುರುವು ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಕ್ಕೆ ಇದು ಸಾಧ್ಯವಾಗಿದೆ ಸ್ನೇಹಿತರೆ. ಈ ಕಲಿಯುಗದಲ್ಲಿ ಪಾಪಾತ್ಮರೇ ಬಹಳ ತುಂಬಿದೀವಿ ಅಂತ ನಾವು ಅಂದ್ಕೊಳ್ತೀವಿ ಅಷ್ಟೇ, ಇಲ್ಲಿ ಪುಣ್ಯಾತ್ಮರು ಇದ್ದಾರೆ ಸ್ನೇಹಿತರೆ. ಯಾರೆಲ್ಲ ಪುಣ್ಯಾತ್ಮರಾಗಿರ್ತಾರೋ ಅವರಿಗೆಲ್ಲ ಪುಣ್ಯಾತ್ಮಗಳೇ ಎದುರಾಗ್ತವೆ. ಅಂದರೆ ನಾವು ಒಳ್ಳೆ ಕೆಲಸಕ್ಕೆ ಒಳ್ಳೆಯದೇ ಎದುರಾಗತ್ತೆ ಸ್ನೇಹಿತರೆ. ಕೆಟ್ಟದಾದದ್ದು ಪರಿಸ್ಥಿತಿ ಒಂದು ಸರಿ ಸಮಯ ಸಂದರ್ಭಕ್ಕನುಗುಣವಾಗಿ ನಮಗೆ ಎದುರಾಗಲಿಕ್ಕೆ ಬಂದರೆ ಈ ಪುಣ್ಯದ ವೃದ್ಧಿ ಇದೆಯಲ್ಲ, ನಾವು ಮಾಡಿದ ಒಳ್ಳೆತನ ಇದೆಯೇ, ಒಳ್ಳೆಯ ಗುಣಗಳಿಗೆ ಖಂಡಿತವಾಗಿಯೂ ಆ ಮೋಸ ನಮ್ಮ ಎದುರಿಗೆ ನಿಲ್ಲೋಕ್ಕೆ ಬಿಡೋದಿಲ್ಲ ಭಗವಂತ. ಯಾಕಂದರೆ ಎಲ್ಲವನ್ನ ಗಮನಿಸ್ತಾ ನಮ್ಮ ಜೊತೆಗೇ ಸಾಕ್ತಾ ಇರ್ತಾನೆ ಗುರುವು ಅಂದಮೇಲೆ ಆ ಗುರುವು ನಮಗೆ ಅನ್ಯಾಯ ಆಗಲಿಕ್ಕೆ ಯಾವ ಕಾರಣಕ್ಕೂ ಬಿಡೋದಿಲ್ಲ. ಹಾಗಾಗಿ ಯಾವುದೇ ರೀತಿ ಫಲಗಳನ್ನು ಅಪೇಕ್ಷೆ ಮಾಡಬೇಡ್ರಿ. ಪೂಜೆ ಮಾಡ್ತಾ ಇದ್ದೀರಾ, ಖಂಡಿತವಾಗಿ ನಿಸ್ವಾರ್ಥತೆಯಿಂದ ಒಳ್ಳೆಯದಾಗಲಿ ಅಂತೇಳಿ ಪೂಜೆ ಮಾಡಿ. ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳೋ ಪರವಾಗಿ ಪೂಜೆ ಮಾಡಿದರೆ ಒಂದು ತಿಂಗಳಿಗೆ ಒಂದು ಸಾರಿ ಆದರೂ ಬೇರೆಯವರಿಗೋಸ್ಕರನಾರು ಒಂದು ಗುರುವಾರ ನೀವು ಗುರುವಿನ ಹೆಸರಲ್ಲಿ, ಬಾಬಾರವರ ಹೆಸರಲ್ಲಿ ಬೇರೆಯವರಿಗೆ ಒಳ್ಳೆಯದಾಗಲಿ, ಕಷ್ಟದಲ್ಲಿರೋರಿಗೆ ಒಳ್ಳೆಯದಾಗಲಿ, ನಿಸ್ಸಹಾಯಕರಿಗೆ ಒಳ್ಳೆಯದಾಗಲಿ ಅಂತೇಳಿ ಒಂದು ದಿನದ ನೀವು ಪೂಜೆಯನ್ನು ಮಾಡಿದರೆ ಅದು ಒಳ್ಳೆಯ ರೀತಿಯಲ್ಲಿ ಅದ್ಭುತವಾದ ಫಲದ ರೂಪದಲ್ಲಿ ನಮ್ಮನ್ನೇ ಬಂದು ಸೇರುತ್ತೆ. ಯಾಕಂದರೆ ನಿಮ್ಮ ನಿಮ್ಮ ಆಲೋಚನೆ ಉದ್ದೇಶ ಒಳ್ಳೆಯದಿದೆಯಲ್ಲ, ಆ ಆಲೋಚನೆಗೆ ಆ ಒಳ್ಳೆಯ ಉದ್ದೇಶಕ್ಕೆ ಭಗವಂತನೂ ಕೂಡ ಆ ಗುರುವು ಕೂಡ ಪ್ರಸನ್ನರಾಗ್ತಾರೆ. ಅವರನ್ನು ಪ್ರಸನ್ನರಾಗಿಸೋ ಮಾರ್ಗಗಳನ್ನು ನಾವು ಹುಡುಕ್ಬೇಕೇ ಹೊರತು ಶಾಪಕ್ಕೊಳಗಾಗುವಂಥ ದಾರಿಗಳನ್ನು ನಾವು ಹುಡುಕ್ಬಾರ್ದು. ಯಾಕಂದರೆ ಉಂಡೋರು ಹರಿಸೋದು ಬೇಡ, ನೊಂದೋರು ಶಪಿಸೋದು ಬೇಡ ಅಂತಾರಲ್ಲ, ಹಾಗೆ ಸ್ನೇಹಿತರೆ, ಯಾರದ್ದೋ ಆಸ್ತಿ ಹೊಡೆದು ಯಾರದ್ದೋ ದುಡ್ಡು ದೋಚಿ ನಾವು ಎಷ್ಟು ದಿನ ಜೀವನ ಮಾಡಲಿಕ್ಕೆ ಸಾಧ್ಯ ಹೇಳ್ರಿ? ಅದು ಖರ್ಚಾಗ್ಬಿಡತ್ತೆ ಅಲ್ವಾ? ಆದರೆ ನಾವು ಮಾಡಿದ ಪ್ರಾರಬ್ಧ ಕರ್ಮ ಮಾತ್ರ ನಮ್ಮನ್ನು ಬೆಂಬಿಡದೆ ಕಾಡ್ತಾನೇ ಇರುತ್ತೆ. ನಮ್ಮನ್ನಷ್ಟೇ ಅಲ್ಲದೆ ನಮ್ಮ ಪೀಳಿಗೆನೆಲ್ಲ ಕಾಡತ್ತೆ. ಆಗ ನಾವು ವಯಸ್ಸಾಗಿರ್ತಿದೆ, ನಮ್ಮ ಮಕ್ಕಳು ಕಷ್ಟ, ನೋವು, ಹಿಂಸೆ, ಯಾವುದೋ ಒಂದು ಕಾಯಿಲೆಗೆ ತುತ್ತಾಗಿರೋದನ್ನು ನಾವು ನೋಡ್ತಾ ಕಣ್ಣೆದುರಿಗೆ, ಅಯ್ಯೋ ನಾನು ಹಿಂದೆ ನಾನು ಏನೋ ಒಂದು ಮಾಡಬಾರದ ಕೆಲಸ ಮಾಡಿದ್ದೆ, ಅದಕ್ಕೆ ಪ್ರತಿಯಾಗಿ ಇದನ್ನು ನೋಡುವಂಥ ಭಾಗ್ಯ ನನಗೆ ಸಿಕ್ಬಿಡ್ತಲ್ಲಪ್ಪ ಅನ್ನೋ ಪರಿತಪಿಸುವ ಭಾವನೆಯನ್ನು ತಂದಿಟ್ಟೇ ಭಗವಂತ ನಮ್ಮ ತಪ್ಪುಗಳಿಗೆ ಶಿಕ್ಷೆಯನ್ನು ಕೊಡ್ತಾನೆ. ಅಂದರೆ ಭಗವಂತ ಹೇಳಿರೋ ಪರಿನೇ ಆಗಿದೆ. ಅಪ್ಪ ಶ್ರೀಮಂತಿಕೆ ಇದೆ, ನನ್ನ ಹತ್ರ ಎಲ್ಲ ಸೌಭಾಗ್ಯಗಳಿದಾವೆ, ಮುಂದೆ ಯಾವುದರ ಅವಶ್ಯಕತೆಯೇ ಇಲ್ಲ ಅನ್ನೋ ರೀತಿಯಲ್ಲಿ ನಾವು ಮೆರೆದಾಗ, ಅಹಂಕಾರದಿಂದ ವರ್ತಿಸಿ ಯಾರಿಗಾದರೂ ಕೆಡುಕುಂಟು ಮಾಡಿದಾಗ ಭಗವಂತ ಎಲ್ಲವನ್ನ ನೋಡಿಕೊಂಡು ಸುಮ್ಮನಿರಲ್ಲ ಸ್ನೇಹಿತರೆ. ಖಂಡಿತವಾಗಿಯೂ ಗುರುವಾದರೂ ಅದಕ್ಕೆ ಬಂದು ನ್ಯಾಯವನ್ನು ದೊರಕಿಸಿ ಕೊಟ್ಟೇ ಕೊಡ್ತಾರೆ. ಕೊನೆಗಾಲದಲ್ಲಾದರೂ ಅವರನ್ನು ಹಾಸಿಗೆ ಮೇಲೆ ನರಳಾಡುವ ಹಾಗೆ ಮಲಗಿಸಿ ನಾವು ಅವರೊಬ್ಬರಿಗೆ ಅವ್ರ ಮನಸ್ಸಲ್ಲಿ ಅವರ ಭಾವನೆಗಳಿಗೆ ತಕ್ಕ ಹಾಗೆ ಅವರೇ ಪ್ರತಿಸ್ಪಂದಿಸ್ತಾ ಮನಸ್ಸಲ್ಲೇ ಆಲೋಚನೆಗಳನ್ನು ಮಾಡಿ ಕಣ್ಣಂಚಿನಲ್ಲಿ ಕಣ್ಣೀರು ಹರಿಸ್ತಾ ಇರ್ತಾರೆ. ಅಯ್ಯೋ, ನಾನು ಹಿಂದೆ ಎಂತಹ ತಪ್ಪು ತಪ್ಪುಗಳನ್ನು ಮಾಡಿಬಿಟ್ಟೆ, ಎಷ್ಟೆಲ್ಲ ಕೆಟ್ಟದನ್ನು ಮಾಡಿದೆ, ಕೆಟ್ಟದಾಗಿ ವರ್ತನೆ ಮಾಡಿದೆ, ಇವತ್ತು ಅದಕ್ಕೋಸ್ಕರನೇ ಈ ನರಳಾಟದಲ್ಲಿ ಈ ಕಡೆ ಸಾವು ಇಲ್ಲದೆ ಈ ಕಡೆ ಬದುಕು ಇಲ್ಲದೆ ಒದ್ದಾಡ್ತಾ ಇದ್ದೀನಿ ಅಂತ ಯಾರಿಗೂ ಹೇಳ್ಕೊಳ್ಳದಾದ ರೀತಿಯಲ್ಲಿ ಅವರು ಜೀವನದಲ್ಲಿ ನೋವನ್ನು ಅನುಭವಿಸ್ತಾ ಇರ್ತಾರೆ. ಯಾಕಂದರೆ ಕರ್ಮ ಅಂದರೆ ಸ್ನೇಹಿತರೆ, ಅಂದರೆ ಭಗವಂತ ಕೊನೆ ಕ್ಷಣದಲ್ಲಾದರೂ ನಾವು ಮಾಡಿರೋ ತಪ್ಪಿಗೆ ನಮಗೆ ಶಿಕ್ಷೆಯನ್ನು ಕೊಟ್ಟೇ ಕೊಡ್ತಾನೆ ಸ್ನೇಹಿತರೆ. ಶಿಕ್ಷೆ ಕೊಡದೆ ಅವನ ಹೆಸರನ್ನು ಅವ್ರ ಬಾಯಲ್ಲಿ ಹೇಳಿಸ್ಕೊಳ್ಳದೆ, ಅವರು ಪಶ್ಚಾತ್ತಾಪ ಪಡದೆ ಅವರ ಜೀವನ ಅಂತ್ಯಗೊಳ್ಳಲಿಕ್ಕೆ ಭಗವಂತ ಬಿಡೋದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಮಾಡುವ ಕರ್ಮಗಳು ಎಷ್ಟು ಶುದ್ಧವಾಗಿರ್ತವೋ ಅದಕ್ಕೆ ತಕ್ಕ ಪ್ರತಿಫಲಗಳೇ ನಮಗೆ ಸಿಗ್ತಾ ಹೋಗ್ತವೆ. ಹಾಗಾಗಿ ಬಾಬಾ ಯಾವಾಗಲೂ ಹೇಳೋದು, ಒಳ್ಳೆಯದನ್ನು ಮಾಡಿರಿ, ಒಳಿತನ್ನೇ ಯೋಚಿಸ್ರಿ, ಸಕಾರಾತ್ಮಕವಾಗಿ ಇರುವುದರಲ್ಲೇ ಒಳ್ಳೆಯ ಜೀವನವನ್ನು ಆವರಿಸ್ಕೊಳ್ತಾ ನಿಮ್ಮ ಜೀವನವನ್ನು ಪರಿಪೂರ್ಣಗೊಳಿಸ್ಕೊಳ್ರಿ. ಖಂಡಿತವಾಗಿಯೂ ಒಳ್ಳೆಯದಕ್ಕೆ ಒಳ್ಳೆಯದೇ ಎದುರಾಗುತ್ತೆ. ನೀನೇನು ಕೊಡ್ತೀಯೋ ಅದೇ ಮರುಕಳಿಸುತ್ತೆ. ಈ ಪ್ರಕೃತಿಯಾಗಲಿ, ಈ ಬ್ರಹ್ಮಾಂಡವಾಗಲಿ, ಎಲ್ಲ ಚರಾಚರ ವಸ್ತುವಿನಲ್ಲೂ ನಾನು ಸ್ಥಿರವಾಗಿದ್ದೀನಿ ಅಂತ ಹೇಳಿ ನಂಬ್ರಿ. ಹಾಗಾಗಿ ಯಾವುದನ್ನು ವಂಚಿಸಬೇಡ್ರಿ, ಯಾರನ್ನು ವಂಚಿಸಬೇಡ್ರಿ. ನಮಗೆ ಅದಿಲ್ಲ ಇದಿಲ್ಲ ಅಂತೇಳಿ ಕೊರಗಬೇಡ್ರಿ. ಖಂಡಿತವಾಗಿ ಇರೋದ್ರಲ್ಲೇ ನೀವು ಒಳ್ಳೆಯ ತೃಪ್ತಿಕರ ಜೀವನವನ್ನು ಭಗವಂತ ನಮಗೆ ನೀಡಿರೋದೇ ಇಷ್ಟು. ಇದರಲ್ಲೇ ನಾವು ಒಳಿತನ್ನು ಕಂಡುಕೊಂಡು ನಮ್ಮ ಪುಣ್ಯವನ್ನು ವೃದ್ಧಿ ಮಾಡ್ಕೊಳ್ಳೋಣ, ಒಳ್ಳೆಯ ವಿಚಾರಗಳನ್ನು ನಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ಳೋಣ, ಒಳ್ಳೆಯ ದಾರಿಯನ್ನು ಆಯ್ಕೆ ಮಾಡ್ಕೊಳ್ಳೋಣ. ನಾವು ಕೂಡ ಒಳ್ಳೆಯ ದಾರಿಯಲ್ಲಿ ಸಾಕ್ತಾ, ನಮ್ಮ ಮಕ್ಕಳನ್ನು ಕೂಡ ಒಳ್ಳೆಯ ದಾರಿಯಲ್ಲಿ ಸಾಕ್ತಾ, ನಮ್ಮ ಕರ್ಮವನ್ನು ಒಳ್ಳೆಯ ರೀತಿಯಲ್ಲಿ ವೃದ್ಧಿಸ್ಕೊಂಡ್ರೆ ಫಲಗಳು ತನ್ನಿಂದ ತಾನು ಯಾವುದಾದರೊಂದು ಅದ್ಭುತವಾದ ರೂಪದಲ್ಲಿ ನಮ್ಮನ್ನು ಬಂದು ಸೇರ್ತವೆ ಅನ್ನೋ ನಂಬಿಕೆಯೊಂದಿಗೆ, ದೃಢ ವಿಶ್ವಾಸದೊಂದಿಗೆ ನಾವು ಸಾಗಿದರೆ ಖಂಡಿತವಾಗಿಯೂ ಅದೇ ರೀತಿಯ ಸೌಭಾಗ್ಯಗಳಾಗಲಿ ಅದೃಷ್ಟಗಳಾಗಲಿ ನಮ್ಮ ಪಾಲಿಗೆ ಬಂದು ಒದಗ್ತವೆ ಸ್ನೇಹಿತರೆ. ಅಂದರೆ ಈ ಸೃಷ್ಟಿಯ ಒಂದು ವಾಸ್ತವ ಸತ್ಯವೇ ಅದಾಗಿದೆ. ನೀವೇನನ್ನು ಕೊಡ್ತೀರೋ ಅದೇ ನಿಮಗೆ ಮರಳಿ ಸಿಗುತ್ತೆ. ಅದು ಹೀಗೆ ಆಗಿರ್ಬೋದು, ಇಲ್ಲವೇ ವಯಸ್ಸಾದ ಕಾಲಕ್ಕೆ ಆಗಲಿ, ಆದರೆ ಸಿಗೋದಂತೂ ಖಂಡಿತ ಸ್ನೇಹಿತರೆ. ಒಳ್ಳೆಯದೇ ಆಗಿರ್ಬೋದು, ಕೆಟ್ಟದೇ ಆಗಿರ್ಬೋದು. ಹಾಗಾಗಿ ಯಾವುದೋ ಒಂದು ಕೆಲಸ ಮಾಡ್ತಾ ಇದ್ದೀರಾ, ಯಾರೋ ಬಂದು ನಿಮ್ಮ ಮನೆ ಬಾಗಿಲಿಗೆ ಒಂದು ಲೋಟ ನೀರು ಕೊಡ್ರಿ ಕುಡಿಲಿಕ್ಕೆ ಅಂದರೆ, ಇಲ್ಲಮ್ಮ ನಮಗೆ ನೀರಿಲ್ಲ, ನೀವು ಬೇಸಿಗೆಗಾಲ ಬೇರೆ, ನಮ್ಗೆ ಕೊಡೋಕ್ಕಾಗಲ್ಲಮ್ಮ ಅಂತ ಹೇಳೋದು ತಪ್ಪಾಗತ್ತೆ. ನಾವೇನೋ ಒಂದು ಅಡುಗೆ ಮಾಡ್ತಾ ಇರ್ತೀವಿ, ಅಡುಗೆ ಅದೇ ಇನ್ನೂ ಆಗಿರುತ್ತೆ, ಯಾರಾದರೂ ಬಂದು ಸ್ವಲ್ಪ ಊಟ ಕೊಡಮ್ಮ, ತುಂಬ ಹಸಿವಾಗ್ತಾ ಇದೆ ಅಂತ ಹೇಳಿದಾಗ ಖಂಡಿತವಾಗಿಯೂ ನಾವಿನ್ನೂ ಯಾರೂ ಮನೇಲಿ ಊಟ ಮಾಡದಿದ್ದ ಹಾಗೆ ಆ ಊ ಮಾಡದಿದ್ದರೂ ಪರವಾಗಿಲ್ಲ, ಆ ಊಟದಲ್ಲಿ ಸ್ವಲ್ಪ ಊಟವನ್ನು ಅವರಿಗೆ ಕೊಟ್ಟರೆ ಅದು ಖಂಡಿತವಾಗಿಯೂ ನೀವೇನು ಭಗವಂತನಿಗೆ ನೈವೇದ್ಯ ಮಾಡಬೇಕು ಅಂತ ಹೇಳಿ ತಯಾರಿ ನಡೆಸಿರ್ತೀರಲ್ಲ, ಅದು ಆ ರೂಪದಲ್ಲಿ ಭಗವಂತನೇ ಬಂದು ನಮ್ಮ ಮನೆಗೆ ಸ್ವೀಕರಿಸಿರ್ತಾನೆ ಸ್ನೇಹಿತರೆ. ಹಾಗಾಗಿ ನೀರು, ಆಹಾರ ಕೇಳಿದಾಗ ಯಾರು ಬಂದು ಕೇಳಿದಾಗ ಕೊಡದೆ ಇರಬೇಡ್ರಿ. ಹಾಗಾಗಿ ನೀವು ಎಲ್ಲಾದರೂ ಹೊರಡ್ರಿ ಸ್ನೇಹಿತರೆ, ನಿಮ್ಮ ವೆನೈಟಿ ಬ್ಯಾಗಲ್ಲಿ ನಿಮ್ಮ ಜೊತೆ ಸ್ವಲ್ಪ ಕಾಳು, ಒಂದು ಬಾಟ್ಲಿ ನೀರನ್ನು ಇಟ್ಕೊಂಡಿರಿ. ಯಾವುದೋ ಒಂದು ಪ್ರಯಾಣವನ್ನು ನೀವು ಮಾಡ್ತಾ ಇದ್ದಾಗ ಅಲ್ಲಿ ನಿಮಗೆ ಯಾವುದೋ ತುಂಬ ಗುಬ್ಬಿಗಳು ಕಾಣಿಸಿದ್ವು, ಪಕ್ಷಿಗಳು ಕಾಣಿಸಿದ್ವು, ಏನೋ ಒಂದು ಪ್ರಾಣಿಗಳು ಕಾಣಿಸಿದ್ವು ಅಂದರೆ, ಮಂಗಗಳಾಗಲಿ ಯಾವುದೋ ಕಾಣಿಸಿದ್ವು ಅಂದರೆ ಖಂಡಿತವಾಗಿ ನಿಮ್ಮ ಕೈಲಾಗಿರೋ ಒಂದು ಮಾವಿನ ಹಣ್ಣು, ಬಾಳೆಹಣ್ಣು, ಇಲ್ಲ ಅಂದರೆ ಸ್ವಲ್ಪ ಕಾಳುಗಳನ್ನು ಆ ಪಕ್ಷಿಗಳಿರೋ ಜಾಗದಲ್ಲಿ ಹರಡಿದರೆ, ಒಂದು ಸಣ್ಣ ಒಂದು ಚಿಪ್ಪಲ್ಲೋ ಅಲ್ಲಿ ಯಾವುದರಲ್ಲೋ ಒಂದರಲ್ಲಿ ಅಲ್ಲಿ ಒಂದು ಡಬ್ಬಿನೋ ಬಿದ್ದಿತ್ತು ಅಂಥ ಜಾಗದಲ್ಲಿ ನೀವು ಆ ಸ್ವಲ್ಪ ಅದಕ್ಕೆ ನಿಮ್ಮ ಬಾಟ್ಲಿಯಲ್ಲಿರೋ ನೀರನ್ನು ಹಾಕಿಟ್ಟೋದ್ರೆ ಖಂಡಿತವಾಗಿಯೂ ಅವು ಯಾವುದೋ ಒಂದು ಜೀವಿಗಳಿಗೆ ಉಪಕಾರ ಆಗಿದ್ದೇ ಆದರೆ ಖಂಡಿತವಾಗಿಯೂ ಅದರ ಫಲ ಅತ್ಯಧಿಕವಾದ ರೂಪದಲ್ಲಿ ನಿಮಗೆ ಯಾವುದಾದ್ರೂ ಒಂದು ಸಮಯದಲ್ಲಿ, ಅಂದರೆ ನಿಮ್ಮ ಅತ್ಯಂತ ಕಷ್ಟದ ಸಮಯದಲ್ಲಿ ಪು ಅತ್ಯಂತ ದೊಡ್ಡ ಪ್ರಮಾಣದ ಪುಣ್ಯವಾಗಿ ಬದಲಾಗಿ ನಿಮ್ಮನ್ನೇ ಬಂದು ಸೇರತ್ತೆ ಸ್ನೇಹಿತರೆ. ನಾವು ಈ ರೀತಿ ಒಳ್ಳೊಳ್ಳೆ ವಿಚಾರಗಳನ್ನು ನಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ತಾ ಹೋಗಬೇಕು. ನಮ್ಮ ಮನಸ್ಸು ಅಗಾಧವಾದ ಒಂದು ತುಂಬ ದೊಡ್ಡ ವಿಶಾಲವಾದ ಕೊಡ ಒಂದು ಪಾತ್ರೆ ಇದ್ದ ಹಾಗೆ, ಅದರಲ್ಲಿ ನೀವೇನು ತುಂಬಿಸ್ತಾ ಹೋಗ್ತೀರೋ ಅದು ಅದನ್ನೇ ತುಂಬಿಕೊಳ್ತಾ ಹೋಗುತ್ತೆ. ಹಾಗಾಗಿ ನೀವು ಈ ರೀತಿಯಾದ ವಿಚಾರಗಳನ್ನು ತುಂಬಿಸ್ರಿ. ನಾವು ಒಳ್ಳೆ ಒಂದು ಯಾವುದೋ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಕಾರಲ್ಲಿ ಹೋಗ್ತಾ ಇದ್ದೀರೋ, ಬೈಕಲ್ಲಿ ಹೋಗ್ತಾ ಇದ್ದೀರೋ, ಬಸ್ಸಲ್ಲಿ ಹೋಗ್ತಾ ಇದ್ದೀರೋ, ನಿಮ್ಮ ಹತ್ರ ಸ್ವಲ್ಪ ಏನಾದರೂ ಬಿಸ್ಕೆಟು, ಸ್ವಲ್ಪ ಕಾಳು ಕಡಿ ಇಂಥ ವಸ್ತುಗಳನ್ನ ಇಟ್ಕೊಂಡು ಹೊರಡ್ರಿ, ನೀರು ಹಿಡ್ಕೊಂಡು ಹೊರಡ್ರಿ. ಅಲ್ಲಿ ಯಾರಿಗೋ ಒಂದು ಸಮಸ್ಯೆ ಬಂದಾಗ ಏನಾದರೂ ಸ್ವಲ್ಪ ನೀರೋ ಏನೋ ಕೇಳಿದಾಗ ಅದನ್ನು ನಿಮ್ಮ ಕೈ ಕೊಡ್ರಿ. ನೀವು ಆ ಆ ರೀತಿ ಉದ್ದೇಶದೊಂದಿಗೆ ನಿಮ್ಮ ಮನವನ್ನು ಪರಿವರ್ತನೆ ಮಾಡಿಕೊಂಡಾಗೆ ಆ ರೀತಿ ಸುಸಂದರ್ಭಗಳೇ, ಪುಣ್ಯವೃದ್ಧಿಯ ಸುಸಂದರ್ಭಗಳೇ ನಿಮಗೆ ಎದುರಾಗ್ತಾ ಹೋಗ್ತವೆ. ನಿಮ್ಮ ಪುಣ್ಯವೂ ವೃದ್ಧಿ ಆಗುತ್ತೆ, ನಿಮ್ಮ ಮನಸ್ಸಿಗೆ ಆತ್ಮತೃಪ್ತಿಯೂ ಸಿಗುತ್ತೆ. ಅಯ್ಯೋ, ನನ್ನಿಂದ ಇವತ್ತು ಎಷ್ಟು ಒಳ್ಳೆ ಕೆಲಸ ಆಯ್ತಲ್ಲ ಅನ್ನೋ ಆತ್ಮತೃಪ್ತಿ ಸಿಗುತ್ತೆ. ಸಕಾರಾತ್ಮಕ ಆಲೋಚನೆಗಳು ಈ ರೀತಿಯಲ್ಲೂ ಕೂಡ ನಾವು ನಮ್ಮಲ್ಲಿ ಮೂಡಿಸ್ಕೊಳ್ಬೋದು ಸ್ನೇಹಿತರೆ. ಬಿಟ್ಟು ನನ್ನ ಹತ್ರ ಹತ್ತು ರೂಪಾಯಿ ಇದೆ, ಅಯ್ಯಪ್ಪ ಅದ್ರಲ್ಲಿ ನಾನು ಒಂದು ರೂಪಾಯಿ ಖರ್ಚು ಮಾಡಲ್ಲಪ್ಪ, ಅದು ಒಂಬತ್ತು ರೂಪಾಯಿ ಆಗಿಬಿಡುತ್ತೆ ಅಂತ ನಾವು ಯೋಚನೆ ಮಾಡಿದರೆ ಒಂಬತ್ತು ರೂಪಾಯಿ ಪೂರ್ತಿ ಖರ್ಚಾಗುತ್ತೆ, ಒಂದು ರೂಪಾಯಿ ಮಾತ್ರ ನಮಗೆ ಉಳಿಸ್ತಾನೆ ಭಗವಂತ ಸ್ನೇಹಿತರೆ. ಈ ಒಂಬತ್ತು ರೂಪಾಯಿನಾರ ನಮ್ಮ ಹತ್ರ ಪರಿಪೂರ್ಣವಾಗಿ ಉಳಿಬೇಕು ಅಂದರೆ ನಾವು ಒಂದು ರೂಪಾಯಿ ಅಂತೂ ಖರ್ಚು ಮಾಡಲೇಬೇಕಾಗತ್ತೆ ನಮ್ಮ ಇಡೀ ಜೀವನದ ಸಂಪಾದನೆಯಲ್ಲಿ. ಎಷ್ಟು ಗಳಿಸಿಟ್ಟು ಹೋದರೂ ನಾವು ತಗೊಂಡು ಹೋಗೋದು ಪುಣ್ಯ ಅನ್ನೋದನ್ನು ಮಾತ್ರ ಮರೆಯೋ ಹಾಗಿಲ್ಲ ಅಲ್ವಾ ಸ್ನೇಹಿತರೆ. ಎಷ್ಟೇ ನಾವು ಗಳಿಸಿಟ್ಟು ಹೋಗ್ತೀವಿ ಅಂತ ಹೊಡೆದಾಡಿ ಬಡ್ದಾಡಿ ಮೋಸ ಮಾಡಿ ಏನೇನೋ ಪ್ರಯತ್ನ ಪಟ್ಟು ನಾವು ಗಳಿಸಿದ್ರು ಅದು ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಕಳಿಸೋಗ್ತೀವಲ್ವ. ಹಾಗಾಗಿ ಇದ್ರ ಜೊತೆಗೆ ನಮ್ಮ ಪುಣ್ಯವನ್ನು ಈ ರೀತಿಯ ಒಳ್ಳೊಳ್ಳೆ ಕೆಲಸಗಳಿಂದ ದಾನ, ಧರ್ಮ, ಸೇವೆ, ನಿಸ್ಸಹಾಯಕರ ಸೇವೆ, ಯಾವುದೋ ಒಂದು ಪುಣ್ಯದ ವೃದ್ಧಿಯಲ್ಲಿ ನಮ್ಮ ಎದುರಿಗೆ ಪುಣ್ಯ ವೃದ್ಧಿ ಮಾಡ್ಕೋ ಅಂಥೇಳಿ ಅವಕಾಶಗಳು ಒದಗಿ ಬಂದಾಗ ನಾವು ಅದನ್ನು ಉಪಯೋಗಿಸ್ಕೋಬೇಕು ಆ ಸಮಯ ಸಂದರ್ಭವನ್ನು. ಆಗ ಪುಣ್ಯ ವೃದ್ಧಿ ಆಗತ್ತೆ. ಪುಣ್ಯ ವೃದ್ಧಿಯಾಗುವ ಸಮಯ ಸಂದರ್ಭಗಳು ಕೂಡ ಭಗವಂತ ಆಗಾಗ ನಮ್ಮ ಎದುರಿಗೆ ತರ್ತಾನೆ ಇರ್ತಾರೆ ಪರೀಕ್ಷೆಗಳ ರೂಪದಲ್ಲಿ. ನಾವು ಅದನ್ನು ಉಪಯೋಗಿಸ್ಕೊಂಡ್ರೆ ನಮ್ಮ ಪುಣ್ಯ ವೃದ್ಧಿ ಆಗುತ್ತೆ, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಪ್ರಾರಬ್ಧ ಕರ್ಮ ಇನ್ನೂ ಇದೆ ಅಂತಾರೆ, ಅದ್ರ ಜೊತೆಗೆ ನಾವು ಸಾಗಬೇಕಾಗತ್ತೆ. ಪೂಜೆ ಪುನಸ್ಕಾರಗಳು, ವ್ರತಗಳು ನಾವು ಎಷ್ಟು ಪರಿಯಾಗಿ ಮಾಡ್ತೀವೋ ಅಷ್ಟೇ ನಮ್ಮ ಮನಸ್ಸನ್ನು ಕೂಡ ನಾವು ಸದೃಢವಾಗಿ ಒಳ್ಳೆಯ ಸಕಾರಾತ್ಮಕ ವಿಚಾರಗಳೊಂದಿಗೆ ತುಂಬಿಸ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಆಗ ಮಾತ್ರ ಎರಡೂ ಸೇರಿ ನಮಗೆ ಅದ್ಭುತವಾದ ಫಲಗಳನ್ನೇ ತಂದುಕೊಡ್ತವೆ. ಬೆಳಗ್ಗೆನೇ ಎದ್ದು ದಿನನಿತ್ಯ ಪೂಜೆ ಮಾಡ್ತೀವಪ್ಪ ಅಂತ ಹೇಳಿ ನಾವು ಅಂದ್ಕೊಂಡು ಹೊರಗಡೆ ಹೋದಾಗ ಯಾರಾದರೂ ಸ್ವಲ್ಪ ನಿಮ್ಮ ಹತ್ರ ಕುಡಿಯೋಕ್ಕೆ ನೀರಿದೆಯಲ್ಲ ಕೊಡ್ರಿ ಅಂದರೆ, ಏ ಇಲ್ಲಪ್ಪ ನೀರು ಕೊಡಲ್ಲ, ನಾವು ಅದು ಮನೆಯಿಂದ ತಂದಿರೋದು, ನನಗೆ ಬೇರೆ ನೀರು ಕುಡಿದ್ರೆ ಆಗೋದಿಲ್ಲ, ಇದು ಫಿಲ್ಟ್ರ್ ನೀರು ನಾನು ತುಂಬಿಸ್ಕೊಂಡು ಬಂದಿದ್ದೀನಿ, ನಾನು ಕೊಡೋದಿಲ್ಲ ಅಂತ ಹೇಳಿದರೆ ನೀವು ಪೂಜೆ ಮಾಡಿ ಬೆಳಗಿಂದ ಏನು ಎದ್ದು ಪೂಜೆ ಮಾಡಿರ್ತಾರಲ್ಲ ಅದಕ್ಕೆ ಫಲ ಹೋಗ್ಬಿಟ್ಟಿರುತ್ತೆ ಸ್ನೇಹಿತರೆ. ಅದೇ ನೀವು ಅದನ್ನು ನನಗಿಲ್ಲದ್ರೂ ಪರವಾಗಿಲ್ಲ ಅವ್ರಿಗೆ ಕೊಡೋಣ ಅಂದಾಗ ಭಗವಂತ ನಿಮಗೆ ಬೇರೊಂದು ರೂಪದಲ್ಲಿ ನಿಮಗೆ ಸಹಾಯ ಮಾಡ್ತಾರೆ ಸ್ನೇಹಿತರೆ. ಅಂತಹ ವಿಚಾರವನ್ನು ನಾವು ಪ್ರತಿ ಹಂತದಲ್ಲೂ ಮರಿಬಾರ್ದು. ಇದನ್ನೇ ಇದೇ ಗುರುವು ಕೊಡುವ ಸಂದೇಶ. ಅಂದರೆ ನಮ್ಮನ್ನು ಪರಿಪೂರ್ಣ ದತ್ತ ಒಯ್ಯಲಿಕ್ಕೆ, ನಮ್ಮ ಜೀವನವನ್ನು ನಮ್ಮನ್ನು ಪರಿಪೂರ್ಣದತ್ತ ಒಯ್ಯಲಿಕ್ಕೆ ಗುರುವು ಅನೇಕ ರೀತಿಯಲ್ಲಿ ಶ್ರಮ ಪಡ್ತಾನೆ ಇರ್ತಾರೆ ದಿನನಿತ್ಯದ ಜೀವನದಲ್ಲಿ. ದಿನನಿತ್ಯ ಗುರುವು ಒಂದಲ್ಲ ಒಂದು ರೀತಿಯಲ್ಲಿ ಮಾರ್ಗದರ್ಶನದ ರೂಪದಲ್ಲಿ ನಮ್ಮೆದುರಿಗೆ ಬಂದೇ ಬರ್ತಾರೆ. ಪುಣ್ಯ ವೃದ್ಧಿ ಮಾಡ್ಕೋ, ಪುಣ್ಯ ವೃದ್ಧಿ ಮಾಡ್ಕೋ, ನಾನು ಬಂದಿದ್ದೀನಿ ಅಂತ ಹೇಳ್ತಾರೆ, ಅರಿವನ್ನು ಮೂಡಿಸ್ತಾರೆ. ಆ ಸಮಯದಲ್ಲಿ ಮರ್ತು ಇಲ್ಲಪ್ಪ ನಾನು ಹೀಗೆ ಇರೋದು, ನಾನು ಹೀಗೆ ಬದುಕೋದು, ನಾನು ಯಾರಿಗೂ ಏನು ಕೊಡಲ್ಲ ಅನ್ನೋ ರೀತಿಯಲ್ಲಿ ನೀವು ವರ್ತಿಸಿದರೆ ಅದು ನಿಮ್ಮ ಪ್ರಾರಬ್ಧ ಕರ್ಮ ಅಂತೇಳಿ ಅದು ಮತ್ತೊಬ್ಬರಿಗೆ ಮತ್ತೊಬ್ಬರು ಪಾಲಾಗತ್ತೆ. ಗುರು ಮತ್ತೊಬ್ಬರ ಹತ್ರ ಹೋಗ್ತಾರೆ, ಆಗ ಅವರು ಅದನ್ನು ಅವಕಾಶವನ್ನು ಬಳಸ್ಕೊಂಡು ಪುಣ್ಯವನ್ನು ವೃದ್ಧಿಯನ್ನು ಮಾಡ್ಕೊಳ್ತಾರೆ ಸ್ನೇಹಿತರೆ. ಹೀಗೆ ಅನೇಕ ರೀತಿಯಲ್ಲಿ ದಿನನಿತ್ಯದ ಜೀವನದಲ್ಲಿ ನಮ್ಮ ಹತ್ರ ಅನೇಕ ಅವಕಾಶಗಳು ಬಂದೇ ಬರ್ತವೆ ಪುಣ್ಯ ವೃದ್ಧಿ ಮಾಡ್ಕೊಳ್ಳೋಕ್ಕೆ. ಅದನ್ನು ನಾವು ನಮ್ಮ ಮನಸ್ಸಲ್ಲಿ ಒಳ್ಳೆಯ ರೀತಿಯಲ್ಲಿ ಜಾಗೃತಗೊಳಿಸ್ಕೊಂಡು ನಾವು ಆ ಕರ್ಮವನ್ನು ಒಳ್ಳೆಯ ರೀತಿಯಲ್ಲಿ ಮಾಡ್ತಾ ಹೋದರೆ ಖಂಡಿತವಾಗಿಯೂ ನಮಗೆ ಒಳಿತೇ ಆಗುತ್ತೆ ಸ್ನೇಹಿತರೆ. ನಾವಾಗಿ ಅದರ ಹತ್ರ ಹೋಗೋಕ್ಕಾಗಲ್ಲ ಅಂದಾಗ ಅವಾಗಿ ನಮ್ಮ ಹತ್ರ ಬರ್ತವೆ ಅವಕಾಶಗಳನ್ನು ಹುಡುಕಿ ಹೊತ್ತು ತಂದೇ ತರ್ತಾರೆ. ಪುಣ್ಯ ವೃದ್ಧಿ ಮಾಡ್ಕೊ ಮಗು ಅಂತೇಳಿ ಗುರುಗಳು ಈ ಕೆಲಸ ಮಾಡ್ತಾನೆ ಇರ್ತಾರೆ. ನಾವು ಆ ಸಮಯ ಸಂದರ್ಭವನ್ನು ಅರ್ಥ ಮಾಡಿಕೊಂಡು ನಾವು ನಮ್ಮ ಪುಣ್ಯ ವೃದ್ಧಿಯನ್ನು ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಯಾವುದೇ ರೀತಿಯ ಫಲಾಪೇಕ್ಷೆ ಇಟ್ಕೊಳ್ಳದೆ ನಿಮ್ಮ ಕೆಲಸವನ್ನು ದಿನನಿತ್ಯದ ಪೂಜೆ ಆಗಿರ್ಬೋದು, ಯಾವುದೋ ಒಂದು ಒಳ್ಳೆಯ ಕೆಲಸ ಇರ್ಬೋದು, ಉದ್ದೇಶ ಇರ್ಬೋದು, ನೀವು ಮಾಡಿರಿ. ಖಂಡಿತವಾಗಿ ನಿಮ್ಮ ಜೊತೆಗೇ ಸಾಕ್ತಾ ಇರೋ ಗುರು ಅದಕ್ಕೆ ತಕ್ಕ ಫಲವನ್ನು ಯಾವ ಸಮಯದಲ್ಲಿ ಹೇಗೆ ಯಾವ ರೀತಿ ಕೊಡಬೇಕೋ ಅದನ್ನು ಅವ್ರು ಕೊಟ್ಟೇ ಕೊಡ್ತಾರೆ. ಈ ದೃಢವಾದ ಆತ್ಮವಿಶ್ವಾಸದೊಂದಿಗೆ ನಂಬಿಕೆ ಇಟ್ಟು ಸಾಗಿ ಖಂಡಿತವಾಗಿ ಗುರು ನಿಮ್ಮ ಜೊತೆಗಿದ್ದಾರೆ. ಬಾಬಾ ನಂಬಿದವರ ಕೈ ಎಂದಿಗೂ ಬಿಡೋಲ್ಲ. ಅವ್ರು ಹೇಳೋ ಹನ್ನೊಂದು ಭರವಸೆಗಳೇ ಆಗಿದ್ದಾವೆ. ನೀನು ಯಾರಿಗಾದರೂ ಏನಾದರೂ ಕೊಡು, ನಾನು ನಿನಗೆ ಕೊಡ್ತೀನಿ. ನೀನು ಇನ್ನೊಬ್ಬರ ಸೇವೆ ಮಾಡು, ನಿಸ್ಸಹಾಯಕರ ಸೇವೆ ಮಾಡು, ನಾನು ನಿನ್ನ ಸೇವೆ ಮಾಡ್ತೀನಿ. ನೀನು ಒಳ್ಳೆಯ ಆಲೋಚನೆಗಳು ಮಾಡು, ನಾನು ನಿನ್ನ ಬಗ್ಗೆ ಒಳ್ಳೆಯ ಆಲೋಚನೆ ಮಾಡ್ತೀನಿ. ಈ ರೀತಿಯಾಗಿ ಬಾಬಾ ಹೇಳಿರೋದು ಸ್ನೇಹಿತರೆ. ಹಾಗಾಗಿ ನೀವು ಗುರುವಿನಲ್ಲಿ, ಬಾಬಾರವರಲ್ಲಿ ಶ್ರದ್ಧೆ ಇಟ್ಟು ನಿಮ್ಮ ಮನಸ್ಸನ್ನು, ನಿಮ್ಮ ದಿನಚರಿಯನ್ನು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ಕೊಳ್ತಾ ಹೋದರೆ ಅದಕ್ಕೆ ತಕ್ಕ ಫಲಗಳೇ ನಿಮಗೆ ಸಿಗ್ತಾ ಹೋಗ್ತವೆ. ಒಂದು ಕೇವಲ ಕಥೆಯಲ್ಲ, ನಿಮ್ಮ ಜೀವನವನ್ನು ಅದ್ಭುತವಾದ ರೀತಿಯಲ್ಲಿ ಬದಲಿಸುವ ಪಾಠ ಅಂತ ಹೇಳಿ ನೀವು ಅಂದ್ಕೊಳ್ಳೋದೇ ಆದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ ಈಗ ಎಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.